ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಅಕಾಲಿಕ ಮರಣ ಹೊಂದುವವರ ಆತ್ಮ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸುತ್ತವೆ, ಅಕಾಲಿಕ ಮರಣ ಹೊಂದುವವರ ಆತ್ಮ ಹೇಗಿರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಲೋಕಕ್ಕೆ ಬಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ದಿನ ಈ ಲೋಕವನ್ನು ತೊರೆದು ಹೋಗಲೇಬೇಕು. ಒಬ್ಬ ವ್ಯಕ್ತಿ ಜನಿಸಿದಾಗಲೇ ಅವನು ಎಷ್ಟು ವರ್ಷಗಳ ಕಾಲ ಭೂಮಿಯಲ್ಲಿ ಇರಬೇಕು ಎಂಬುದು ನಿರ್ಧಾರವಾಗಿರುತ್ತದೆ. ಆದರೆ ಇನ್ನು ಕೆಲವರು ನಿಗದಿಯಾದ ವಯಸ್ಸಿಗಿಂತ ಮುಂಚೆಯೇ ಮರಣವನ್ನು ಹೊಂದುತ್ತಾರೆ. ಇದನ್ನೇ ಅಕಾಲಿಕ ಮರಣವೆಂದು ಹೇಳಲಾಗುತ್ತದೆ. ಜೀವಿಗಳಿಗೆ ಜನನ ಹೇಗೆ ನಿಶ್ಚಿತವೋ ಮರಣವೂ ಹಾಗೆ ನಿಶ್ಚಿತವಾಗಿರುತ್ತದೆ. ಮರಣಚಕ್ರದಿಂದ ಯಾರಿಂದಲೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಗರುಡ ಪುರಾಣದಲ್ಲಿ ಅಕಾಲಿಕ ಮರಣದ ಕುರಿತು ಉಲ್ಲೇಖಿಸಲಾಗಿದ್ದು, ಅಕಾಲಿಕ ಮರಣವನ್ನು ಹೊಂದುವ ವ್ಯಕ್ತಿ ಆತ್ಮವು ಮರಣ ನಂತರ ಏನಾಗುತ್ತದೆ, ಅಕಾಲಿಕ ಮರಣ ಹೊಂದುವವರ ಆತ್ಮ ಸಂಚಾರ ಮಾಡುವಾಗ ಯಾವೆಲ್ಲ ಸಮಸ್ಯೆಗಳು ಎದುರಿಸುತ್ತದೆ ಎಂಬುದರ ಕುರಿತು ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಮರಣದ ವಿಧಗಳು. ಮರಣದ ವಿಚಾರಕ್ಕೆ ಅಥವಾ ಆತ್ಮಗಳ ವಿಚಾರವನ್ನು ತೆಗೆದುಕೊಂಡಾಗ ಕೆಲವೊಂದು ವ್ಯಕ್ತಿಗಳು ತಮ್ಮ ಜೀವನದ ಪ್ರತಿಯೊಂದು ಸುಖ, ದುಃಖ, ನೋವು, ನಲಿವು ಎಲ್ಲವನ್ನು ಅನುಭವಿಸಿದ ನಂತರ ಮರಣ ಹೊಂದುತ್ತಾನೆ. ಇನ್ನು ಕೆಲವೊಬ್ಬರು ಜೀವನ ಎಂದರೆ ಏನು ಎಂಬುದನ್ನು ತಿಳಿದುಕೊಳ್ಳುವ ಮುನ್ನವೇ ಮರಣ ಹೊಂದುತ್ತಾರೆ. ಕೆಲವರು ಅನಾರೋಗ್ಯದಿಂದ ಮರಣ ಹೊಂದಿದರೆ, ಕೆಲವರು ಆತ್ಮಹತ್ಯೆ ಮಾಡಿಕೊಂಡು ಅಥವಾ ಇನ್ನಿತರ ಕಾರಣಗಳಿಂದ ಮರಣ ಹೊಂದುತ್ತಾರೆ. ಈ ಎಲ್ಲ ವಿಚಾರಗಳನ್ನು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಕಾಲಿಕ ಮರಣ ಎಂದರೇನು? ಗರುಡ ಪುರಾಣದ ಪ್ರಕಾರ ಹಸಿವು, ಕೊಲೆ, ನೇಣು ಹಾಕಿಕೊಳ್ಳುವುದು, ವಿಷ ಸೇವಿಸುವುದು, ಬೆಂಕಿ ಹಚ್ಚಿಕೊಳ್ಳುವುದು, ನೀರಿನಲ್ಲಿ ಮುಳುಗುವುದು, ಹಾವು ಕಡಿತ, ಅಪಘಾತ, ಗಂಭೀರ ಕಾಯಿಲೆ ಮತ್ತು ಆತ್ಮಹತ್ಯೆಯಿಂದ ಸಾಯುವವರನ್ನು ಅಕಾಲಿಕ ಮರಣ ಹೊಂದುವವರು ಎಂದು ಗುರುತಿಸಲಾಗುತ್ತದೆ. ಇವೆಲ್ಲ ಅಕಾಲಿಕ ಮರಣದ ಸಾಲಿನಲ್ಲಿ ಆತ್ಮಹತ್ಯೆಯನ್ನು ಮಹಾಪಾಪವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ದೇವರು ಮನುಷ್ಯನಿಗೆ ಜನ್ಮ ನೀಡಿದ್ದಾನೆ. ಮನುಷ್ಯ ಆತ್ಮಹತ್ಯೆ ಮಾಡಿಕೊಂಡರೆ ಅದು ದೇವರು ನೀಡಿದ ಜನ್ಮಕ್ಕೆ ಮಾಡಿದ ಅವಮಾನವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಅಕಾಲಿಕ ಮರಣದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ಕಠಿಣವಾದ ಪಾಪವಾಗಿದೆ. ಆತ್ಮ ಮತ್ತು ಅಕಾಲಿಕ ಮರಣ ಎಂದರೇನು? ಅಕಾಲಿಕ ಮರಣಕ್ಕೆ ಒಳಗಾದ ಆತ್ಮವು, ಅಂದರೆ ಆತ್ಮಹತ್ಯೆ ಮಾಡಿಕೊಂಡ ಸಾವಿಗೊಳಗಾದ ಆತ್ಮವು ಮೋಕ್ಷವನ್ನು ಪಡೆಯುವುದಿಲ್ಲ ಎನ್ನುವ ನಂಬಿಕೆಯಿದೆ. ಇಂತಹ ಆತ್ಮಗಳು ತಮ್ಮ ಅಪೂರ್ಣವಾದ ಆಸೆಗಳಿಂದಾಗಿ ಅಥವಾ ಅಪೂರ್ಣ ಕೆಲಸಗಳಿಂದ ಭೂಮಿಯ ಮೇಲೆ ಅಲೆದಾಡುವಂತಾಗಬಹುದು. ಅಕಾಲಿಕ ಮರಣಕ್ಕೊಳಗಾದ ಆತ್ಮವು ನಕಾರಾತ್ಮಕತೆಯನ್ನು, ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಕೆಲವೊಂದು ಆತ್ಮಗಳು ತೊಂದರೆಯನ್ನು ಉಂಟು ಮಾಡಿದರೆ, ಇನ್ನು ಕೆಲವೊಂದು ಆತ್ಮಗಳು ಯಾರಿಗೂ ತೊಂದರೆಯನ್ನೇ ನೀಡದೆ ಭೂಮಿಯ ಮೇಲೆ ಅಲೆದಾಡುತ್ತಲೇ ಇರುತ್ತವೆ.
ಗರುಡ ಪುರಾಣದಲ್ಲಿ ದೇಹಕ್ಕೆ ಸಾವಿದೆಯೇ ಹೊರತು ಆತ್ಮಕ್ಕೆ ಸಾವಿಲ್ಲ ಎಂದು ಹೇಳಲಾಗಿದೆ. ಆತ್ಮ ಅಮರವೆಂದು ಹೇಳುತ್ತದೆ. ಮರಣದ ನಂತರ ವ್ಯಕ್ತಿಯ ದೇಹದಲ್ಲಿದ್ದ ಆತ್ಮವು ಇನ್ನೊಂದು ದೇಹವನ್ನು ಸೇರಿಕೊಳ್ಳುತ್ತದೆ. ಅದು ತನ್ನ ಕರ್ಮಗಳ ಆಧಾರದ ಮೇಲೆ ಮುಂದಿನ ಜನ್ಮದ ಕಡೆಗೆ ಚಲಿಸುತ್ತದೆ. ಆದರೆ ಅಕಾಲಿಕ ಮರಣದ ಸಂದರ್ಭದಲ್ಲಿ ಆತ್ಮದ ಪ್ರಯಾಣಕ್ಕೆ ಅಡ್ಡಿಯಾಗಬಹುದು. ಒಂದು ವೇಳೆ ಅದಕ್ಕೆ ಅಡ್ಡಿಗಳು ಎದುರಾದರೆ ಅದು ತನ್ನ ಸಂಚಾರವನ್ನು ಸ್ಥಗಿತಗೊಳಿಸುತ್ತದೆ. ಗರುಡ ಪುರಾಣದ ಪ್ರಕಾರ ಅಕಾಲಿಕ ಮರಣ ಹೊಂದುವ ಆತ್ಮವು ಪ್ರೇತಾತ್ಮವಾಗಿ ಸಂಚರಿಸುತ್ತದೆ. ಅಂಥ ಆತ್ಮಗಳಿಗೆ ವಿಧಿವಿಧಾನಗಳ ಪ್ರಕಾರ ಶ್ರಾದ್ದ ಕರ್ಮ ಮತ್ತು ತರ್ಪಣ ಕಾರ್ಯವನ್ನು ಮಾಡುವವರೆಗೂ ಅವುಗಳು ಪ್ರೇತಾತ್ಮವಾಗಿಯೇ ಸಂಚರಿಸುತ್ತಿರುತ್ತವೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.